ನಟ ಹಾಗೂ ನಿರ್ದೇಶಕ ತರುಣ್ ಸುಧೀರ್ ಹಾಗೂ ನಟಿ ಸೋನಾಲ್ ಕಳೆದ ಆಗಸ್ಟ್ ಹನ್ನೊಂದರಂದು ವೈವಾಹಿಕ ಜೀವನಕ್ಕೆ ಕಾಲಿಟ್ಟಿದ್ದರು. ಸದ್ಯ ಈ ಜೋಡಿಯಿಂದ ಅಭಿಮಾನಿಗಳು ಗುಡ್ ನ್ಯೂಸ್ ಅನ್ನು ನಿರೀಕ್ಷಿಸುತ್ತಿದ್ದಾರೆ. ಇದೀಗ ತರುಣ್ ಸುಧೀರ್ ಅವರ ತಾಯಿ ಮಾಲತಿ ಸುಧೀರ್ ಅವರು ಸೊಸೆ ಬಗ್ಗೆ ಗುಡ್ ನ್ಯೂಸ್ ಒಂದನ್ನು ಹಂಚಿಕೊಂಡಿದ್ದಾರೆ. ತರುಣ್ ಸುಧೀರ್ ಸೋನಾಲ್ ಮದುವೆಯ ನಂತರ ಸಿನಿಮಾಗಳಿಂದ ಕೊಂಚ ಬ್ರೇಕ್ ತೆಗೆದುಕೊಂಡು ಫಾರಿನ್ನಲ್ಲಿ ಜಾಲಿ ಟ್ರಿಪ್ ಅಂತ ಸುತ್ತಾಡುತ್ತಿದ್ದರು. ಇದೀಗ ಎಂದಿನಂತೆ ಇಬ್ಬರು ತಮ್ಮ ತಮ್ಮ ಸಿನಿಮಾದ ಕೆಲಸಗಳಲ್ಲಿ ಬ್ಯುಸಿಯಾಗಿದ್ದಾರೆ. ಈ ಮಧ್ಯೆ ಸೋನಾಲ್ ಮತ್ತು ತರುಣ್ ಅವರಿಂದ ಗುಡ್ ನ್ಯೂಸ್ ನಿರೀಕ್ಷಿಸಬಹುದಾ ಮತ್ತು ಮಾಲತಿ ಸುಧೀರ್ ಅವರು ಅಜ್ಜಿಯಾಗುತ್ತಿದ್ದಾರೆ ಎಂಬ ಪ್ರಶ್ನೆಗೆ ತರುಣ್ ತಾಯಿ ಮಾಲತಿ ಸುಧೀರ್ ಅವರು ಮಾತನಾಡಿದ್ದಾರೆ. ಎಲ್ಲದಕ್ಕೂ ದೇವರು ಕಣ್ಣು ಬಿಡಬೇಕು. ಇನ್ನು ಈಗಷ್ಟೇ ಮದುವೆಯಾಗಿ ಕೆಲ ತಿಂಗಳಾಗಿವೆ. ನಮಗೂ ಆಸೆ ಇದೆ, ಆದರೆ ಸಮಯ ಕೂಡಿ ಬರಬೇಕು ಎಂದು ತರುಣ್ ಸುಧೀರ್ ತಾಯಿ ಅಜ್ಜಿಯಾಗುವುದರ ಬಗ್ಗೆ ಮಾತನಾಡಿದ್ದಾರೆ. ಮಗ ತರುಣ್ ಸುಧೀರ್ ಮದುವೆಯಾಗಬೇಕು ಎಂದು ಕಾದು ಕುಳಿತಿದ್ದ ತಾಯಿ ಮಾಲತಿ ಮಗನ ಮದುವೆ ದಿನ ಸಂಭ್ರಮಿಸಿದ್ದರು. ಸದ್ಯ ಸೋನಾಲ್ ಅವರು ಮಾಲತಿ ಸುಧೀರ್ ಅವರ ಮನೆಗೆ ಸೊಸೆಯಾಗಿ ಬಂದಿದ್ದಾರೆ. ಸೋನಾಲ್ ಬಂದ ಮೇಲೆ ಮನೆಯ ವಾತಾವರಣ ಹೇಗಿದೆ, ಜೊತೆಗೆ ಅತ್ತೆ ಸೊಸೆಯ ಬಾಂಧವ್ಯ ಹೇಗಿದೆ ಎಂಬುದರ ಬಗ್ಗೆ ಮಾತನಾಡಿದ ಅವರು, ನನಗೆ ಹೆಣ್ಣು ಮಕ್ಕಳಿಲ್ಲ, ಹಾಗಾಗಿ ಅವಳೇ ನನ್ನ ಮಗಳು. ಹೆಣ್ಣು ಮಕ್ಕಳಿಲ್ಲ ಅನ್ನೋ ಕೊರತೆಯನ್ನು ನನ್ನ ದೊಡ್ಡ ಸೊಸೆ ಮತ್ತು ಚಿಕ್ಕ ಸೊಸೆ ಕಮ್ಮಿ ಮಾಡಿದ್ದಾರೆ ಎಂದು ಸೊಸೆ ಸೋನಾಲ್ ಬಗ್ಗೆ ಅತ್ತೆ ಮಾಲತಿ ಸುಧೀರ್ ಇತ್ತೀಚೆಗೆ ನೀಡಿದ ಸಂದರ್ಶನವೊಂದರಲ್ಲಿ ಮಾತನಾಡಿದ್ದಾರೆ. ಇನ್ನು ಗುಡ್ ನ್ಯೂಸ್ ಬಗ್ಗೆ ಸೋನಾಲ್ ಅವರಿಗೆ ಪ್ರಶ್ನಿಸಿದಾಗ ಸೋನಾಲ್ ನಾಚುತ್ತಾ ಕಾರು ಹತ್ತಿ ಹೊರಟು ಹೋಗಿದ್ದಾರೆ. ತರುಣ್ ಹಾಗೂ ಸೋನಾಲ್ ಅವರ ಜೋಡಿ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ಕಾಮೆಂಟ್ ಮಾಡಿ ತಿಳಿಸಿ.